ಎಲ್ರಿಗೂ ನಮಸ್ಕಾರ. ದಿನಾಂಕ ಹದಿನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು, ಅಂದರೆ ನಾಡದ್ದು, ಶೇಷಾದ್ರಿಪುರದ ಗುಂಡೂರಾವ್ ಸಭಾಂಗಣದಲ್ಲಿ ಸಾರಿಗೆ ನಿಗಮಗಳ ಕಾರ್ಮಿಕ ಸಂಘಗಳ ಜಂಟಿ ಕ್ರಿಯಾ ಸಮಿತಿ ವತಿಯಿಂದ ರಾಜ್ಯ ಮಟ್ಟದ ಸಮಾವೇಶನ ನಾವು ಹಮ್ಮಿಕೊಂಡಿದ್ದೀವಿ. ಈ ಸಮಾವೇಶ ಸಾರಿಗೆ ನೌಕರರ ಮೂರು ಮುಖ್ಯ ಬೇಡಿಕೆಗಳ ಬಗ್ಗೆ ಸರ್ಕಾರದ ಮತ್ತು ಆಡಳಿತ ವರ್ಗದ ಗಮನ ಸೆಳೆಯುವಂಥ ಉದ್ದೇಶವನ್ನು ಈ ಒಂದು ಸಮಾವೇಶ ಹೊಂದಿದೆ. ಮೊದಲನೇದಾಗಿ, ಒಂದು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ವೇತನ ಪರಿಷ್ಕರಣೆ ನಾಲ್ಕು ವರ್ಷಗಳ ಅವಧಿಗೆ ಏನು ನಡಿಬೇಕಾಗಿದೆ, ಆ ಬಗ್ಗೆ ಜಂಟಿ ಕ್ರಿಯಾ ಸಮಿತಿ ವತಿಯಿಂದ ನಾವು ಈಗಾಗಲೇ ಬೇಡಿಕೆ ಪಟ್ಟಿಯನ್ನು ಕೊಟ್ಟಿದ್ದೀವಿ. ಅದ್ರ ಬಗ್ಗೆ ಮಾತುಕತೆಯನ್ನು ಪ್ರಾರಂಭ ಮಾಡಲಿಕ್ಕೆ ಸಾರಿಗೆ ನಿಗಮಗಳ ಆಡಳಿತ ವರ್ಗಕ್ಕೆ ಸರ್ಕಾರದ ವತಿಯಿಂದ ಒಂದು ಅನುಮತಿಯನ್ನು ಕೊಡಬೇಕು. ಇದು ನಮ್ಮ ಮೊದಲನೇ ಬೇಡಿಕೆ. ಎರಡನೇದು, ಒಂದು ಒಂದು ಇಪ್ಪತ್ತರಿಂದ ಏನು ವೇತನ ಪರಿಷ್ಕರಣೆ ಆಯಿತು, ಅದಕ್ಕೆ ಸಂಬಂಧಪಟ್ಟ ಹಾಗೆ ಈ ಮೂವತ್ತೆಂಟು ತಿಂಗಳ ಬಾಕಿ ಹಣವನ್ನು ಒಂದು ಒಂದು ಇಪ್ಪತ್ತರಿಂದ ಇಪ್ಪತ್ತೆಂಟು ಎರಡು ಎರಡು ಸಾವಿರದ ಇಪ್ಪತ್ತ್ಮೂರರವರೆಗಿನ ಮೂವತ್ತೆಂಟು ತಿಂಗಳ ಅವಧಿಯ ಬಾಕಿ ವೇತನವನ್ನು ಸರ್ಕಾರ ಇವತ್ತು ಸಾರಿಗೆ ನಿಗಮಗಳ ನೌಕರರಿಗೆ ಕೊಡಬೇಕು ಅಂತ. ಈ ಬಗ್ಗೆ ಬೊಮ್ಮಾಯಿಯವರ ಸರ್ಕಾರ ಇದ್ದಾಗ ಒಂದು ಸರ್ಕಾರದ ಆದೇಶನೇ ಆಗಿದೆ. ಶ್ರೀನಿವಾಸ ಮೂರ್ತಿ ಕಮಿಟಿಗೆ ಶಿಫಾರಸ್ ಮಾಡಲಿಕ್ಕೆ ಈ ಒಂದು ವಿಚಾರನೂ ಕೂಡ ರೆಫರ್ ಮಾಡಿದ್ದಾರೆ. ಆ ಸರ್ ಆ ಸಮಿತಿ ಸರ್ಕಾರಕ್ಕೆ ವರದಿಯನ್ನು ಕೂಡ ಕೊಟ್ಟಿದೆ. ಈಗ ಸರ್ಕಾರ ಆ ವರದಿಯಲ್ಲಿ ಏನು ಹೇಳಿದ್ದಾರೆ ಅನ್ನೋದು ನಮಗೆ ಗೊತ್ತಿಲ್ಲ. ಆದರೂ ಸಹ ನಮಗೆ ಕೋವಿಡ್ ಸಂದರ್ಭದಲ್ಲೂ ಸಹ ಫ್ರಂಟ್ಲೈನ್ ವರ್ಕರ್ಸ್ ಆಗಿ ಕೆಲಸ ಮಾಡಿದಂಥ ಸಾರಿಗೆ ನೌಕರರಿಗೆ ಮೂವತ್ತೆಂಟು ತಿಂಗಳ ಕಾಲ ವಿಳಂಬ ಆಗಲಿಕ್ಕೆ ಯಾವ ರೀತಿಯಲ್ಲೂ ಸರ್ಕಾರ ಸಾರಿಗೆ ನೌಕರರು ಕಾರಣರಲ್ಲ, ಅದನ್ನು ಕೊಡಬೇಕು ಅನ್ನೋದು ಎರಡನೇ ಡಿಮಾಂಡು. ಮೂರನೇದು, ಈ ವೇತನ ಪರಿಷ್ಕರಣೆ ಸಂದರ್ಭದಲ್ಲಿ ನಂತರದ ಅವಧಿಯಲ್ಲಿ ನಿವೃತ್ತರಾದಂಥ ಕಾರ್ಮಿಕರಿಗೆ ಈ ವೇತನ ಪರಿಷ್ಕರಣೆಯ ಫಿಟ್ಮೆಂಟನ್ನು ಮಾಡಿ ವೇತನ ರ ಶ್ರೇಣಿಯನ್ನು ರಚನೆ ಮಾಡಿ ರಿಟೈರ್ಮೆಂಟ್ ಬೆನಿಫಿಟ್ಸನ್ನು ಕೊಡ್ರಿ ಅಂತ ಕೇಳುವಂಥದ್ದು. ಮತ್ತು ಇದರ ಜೊತೆಯಲ್ಲಿ ನಮ್ಮ ಬೇರೆ ಬೇರೆ ಬೇಡಿಕೆಗಳಿದ್ದಾವೆ. ಈ ಶಕ್ತಿ ಯೋಜನೆಯ ರಿಯಂಬರ್ಸ್ಮೆಂಟನ್ನು ಕೊಡಿ ಮತ್ತು ಸಾರಿಗೆ ನೌಕರರ ಕಾರ್ಮಿಕ ಸಂಘಟನೆಗಳ ಜೊತೆಯಲ್ಲಿ ಕರೆದು ಮಾತುಕತೆ ಮಾಡಿ ವಿಭಾಗ ಮಟ್ಟದ ಡಿಪೋ ಮಟ್ಟದ ಸಮಸ್ಯೆಗಳು ಬಗೆಹರಿಸಿ ಅನ್ನುವಂಥ ಬೇಡಿಕೆಗಳಿದ್ದಾವೆ. ಅದರಿಂದ ನಾವು ಈ ಸಮಾವೇಶದಲ್ಲಿ ಈ ಎಲ್ಲ ಬೇಡಿಕೆಗಳನ್ನು ಈಡೇರಿಸುವಂತೆ ಸರ್ಕಾರ ಅನುಮತಿ ಕೊಡಬೇಕು ಅಂತ ಹೇಳಿ ನಾವು ಸಮಾವೇಶ ನಡೆಸ್ತಾ ಇದ್ದೀವಿ. ಈ ಸಮಾವೇಶಕ್ಕೆ K S R T C, B M T C, ವಾಯುವ್ಯ ಕರ್ನಾಟಕ ಸಾರಿಗೆ ಸಂಸ್ಥೆ ಮತ್ತು ಕಲ್ಯಾಣ ಕರ್ನಾಟಕ ಸಾರಿಗೆ ಸಂಸ್ಥೆ ಎಲ್ಲವೂ ಸಹ, ಎಲ್ಲ ಕಾರ್ಮಿಕರು ಸಹ ದೊಡ್ಡ ಸಂಖ್ಯೆಯಲ್ಲಿ ಈ ಸಮಾವೇಶದಲ್ಲಿ ಭಾಗವಹಿಸಿ ಏನು ಜಂಟಿ ಕ್ರಿಯಾ ಸಮಿತಿಯ ಪ್ರಯತ್ನಗಳಿದ್ದಾವೆ ಅದಕ್ಕೆ ಹೆಚ್ಚಿನ ಶಕ್ತಿಯನ್ನು ಕೊಡಬೇಕು ಮತ್ತು ಸಾರಿಗೆ ನೌಕರರ ಕೂಗು ವಿಧಾನಸೌಧಕ್ಕೆ ಕೇಳೋ ರೀತಿಯಲ್ಲಿ ತಾವು ಈ ಸಭೆಯನ್ನು, ಸಮಾವೇಶವನ್ನು ಯಶಸ್ವಿ ಮಾಡಬೇಕು ಅಂತ ಹೇಳಿ ನಾನು K S R T C staff and workers federation ಪರವಾಗಿ, ಜಂಟಿ ಕ್ರಿಯಾ ಸಮಿತಿಯ ಪರವಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ. ನಮಸ್ಕಾರ.